Subscribe this best news channel Suddi Vahini.
ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, home guards, K S R P, C R ಸೇರಿದಂತೆ ಒಂದು ಸುಸಜ್ಜಿತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇವತ್ತು ಬೆಳಗ್ಗೆ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ನಾನು ಈಗಷ್ಟೇ ಧಾರವಾಡ ಮತ್ತು ಹುಬ್ಬಳ್ಳಿ ಎರಡೂ ನಗರಗಳಲ್ಲಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಕಾಣ್ತಾ ಇಲ್ಲ. ಅದೇ ರೀತಿ ಶಾಲಾ ಕಾಲೇಜುಗಳು ಕೂಡ ಓಪನ್ ಇರುವಂಥದ್ದು ಇಲ್ಲಿವರೆಗೂ ಕಂಡು ಬಂದಿಲ್ಲ. ಮತ್ತು ಆಯೋಜಕರೇನಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆ ಮಾಡೋದಾಗಿ ನಮಗೆ ಭರವಸೆ ನೀಡಿದ್ದಾರೆ. ಆ ಪ್ರಕಾರ ನಡ್ಕೊತಿದ್ದಾರೆ ಇಲ್ಲಿವರೆಗೂ.
ಬಂದಿಲ್ಲ ಸರ್. ಅಲ್ಲ, ಯಾವುದೇ ಅಹಿತಕರ ಘಟನೆ ಇಲ್ಲಿವರೆಗೆ ಏನೋ
ಇಲ್ಲಿವರೆಗೂ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ.
ಸರ್, ಈಗ
ಸರ್, ಈಗ
ಮತ್ತು ನಿನ್ನೆ
ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸ್ತಾ ಇದ್ದಾರೆ.
ತಡಿ ತಡಿ, ಆಗಲಿ, ಮಾತಾಡಲಿ.
ನಿನ್ನೆ
ಫೋರ್ಸ್ ಮಾಡಿ ಬಂದ್ ಮಾಡ್ತಾ ಇದ್ದಾರೆ.
ನಿನ್ನೆ
ತಡ್ರಿ. ಓ ಸುನಿ, ಮಾತಾಡಲಿ.
ನಿನ್ನೆ ಸಂಜೆ ಹುಬ್ಬಳ್ಳಿ ಮತ್ತು ಧಾರವಾಡ ಎರಡೂ ನಗರಗಳಲ್ಲಿ ಪ್ರತ್ಯೇಕವಾಗಿ ಯಾರೀ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ಆ ಕರೆ ಕೊಟ್ಟಿರುವಂಥವ್ರನ್ನ ಕರೆಸಿ ನಾನು ಕೂಡ ಸಭೆ ಮಾಡಿದ್ದೇನೆ. ಅಲ್ಲಿ ಭಾಳ ಸ್ಪಷ್ಟವಾಗಿ ಸ್ವಯಂ ಪ್ರೇರಿತವಾಗಿ ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಸೂಚನೆ ನೀಡಲಾಗಿದೆ. ಆ ಪ್ರಕಾರ ಎಲ್ಲ ನಡ್ಕೋಬೇಕಾಗಿದೆ.
ಅಲ್ಲ ಸರ್, ಈಗ ಗಾಡಿಗಳದ್ದು ಹವಾ ತೆಗೆಯೋದು, ಆಮೇಲೆ ಒತ್ತಾಯಪೂರ್ವಕವಾಗಿ ಬಂದ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಹವಾ ತೆಗೆಯೋದು, ಅವ್ರು ಒತ್ತಾಯ ಮಾಡೋದು.
ನೋಡ್ತೀನಿ, ನನ್ನ ಗಮನಕ್ಕೆ ಬಂದಿಲ್ಲ ಇಮಿಡಿಯೇಟಾಗಿ
ಕೈಯಲ್ಲಿ ಕಲ್ಲು ಕೋಲು ಎಲ್ಲ ಹಿಡ್ಕೊಂಡು.
ಅಲ್ಲ, ನೋಡ್ತೀನಿ. ಅದು that is not acceptable. ನಮ್ಮ ಅಧಿಕಾರಿಗಳಿಗೆ ಈಗಷ್ಟೇ ಮಾತಾಡ್ತೀನಿ.
ಸರ್, ಈಗ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿದಿರಲ್ಲ, ಅದನ್ನ ಸೇಫ್
ಏನು ವಾಹನಗಳ ಸಂಚಾರ ಆಗ್ತಾ ಇರುತ್ತೆ ಅದನ್ನಂತೂ ಫೆಸಿಲಿಟೇಟೇ ಮಾಡೋದು ನಾವು, ಅದನ್ನೇನು ನಿಲ್ಲಿಸುವಂಥದ್ದೇನಿಲ್ಲ. ಮತ್ತು ಅಲ್ಲಲ್ಲಿ ಬ್ಯಾರಿಕೇಡ್ ಹಾಕೋ ಉದ್ದೇಶ ಅಂತಂದರೆ ಏಕಾಏಕಿ ಯಾರಾದರೂ ಗುಂಪು ಗುಂಪಾಗಿ ಬಂದು ಅಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ ಅಲ್ಲೆಲ್ಲ ಹಾಕಿರ್ತಾರೆ. ನಾನು ಪರಿಶೀಲನೆ ಮಾಡ್ತೀನಿ. ಅದೇನು ರಸ್ತೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಬ್ಯಾರಿಕೇಡನ್ನು ಹಾಕ್ಕೊಂಡಿರ್ತಾರೆ, ಅದು ರಸ್ತೆಗೆ ಹಾಕಿ ಯಾವ ರೀತಿ ಕೋಆರ್ಡಿನೇಟ್ ಮಾಡ್ತಾರೆ ಅಂತ ನೋಡಿ ನಾನು ಪರಿಶೀಲನೆ ಮಾಡ್ತೀನಿ.
ಚೆನ್ನಮ್ಮ ಸರ್ಕಲಿಗೆ ಬರೋ ಎಲ್ಲ ರಸ್ತೆಗಳಿಗೂ ಬ್ಯಾರಿಕೇಡ್ ಹಾಕಿದ್ದಾರೆ ಸರ್. ಅದರಿಂದ ಕಾರ್ಗಳು ಬರೋದಕ್ಕೆಲ್ಲ, ಓಡಾಡೋದಕ್ಕೆಲ್ಲ ಸರ್ ಎಲ್ಲ ಎಲ್ಲ
ಎಲ್ಲಿ
ಈ ಕೆಲವು hospital
ಅಂದರೆ
surrounding sir, ಪೂರ್ತಿ
sir, hospital
entry of the cities
surrounding.
ಅಲ್ಲ, ಹಾಸ್ಪಿಟ್ಲ್ ಹೋಗೋರ್ಗೆ ತೊಂದರೆ ಆಗ್ತದೆ.
ಇರುವಂಥದ್ದು ಈಗ ಗೊತ್ತಾಯಿತು.
ಅಲ್ಲ, ಚೆನ್ನಮ್ಮ ಸರ್ಕಲ್ ಎಂಟ್ರಿ ಸರ್.
ಸರ್, ಹಾಸ್ಪಿಟ್ಲ್ ಹೋಗೋರ್ಗೆ ತೊಂದರೆ ಆಗ್ತದೆ ಸರ್ ಇನ್ನು.
ಈಗ ನಗರದ ಏಳೆಂಟು ಎಂಟ್ರಿ ರೋಡ್ಸ್ ಏನಿದ್ದಾವೆ ಅಲ್ಲಿ ಕೂಡ ನಾವು.